ಎಲ್ರಿಗೂ ನಮಸ್ಕಾರ. ನಾವಿವತ್ತು ಗಿಣ್ಣು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗಿಣ್ಣು ಇದೊಂದು ತುಂಬಾ ಪೌಷ್ಟಿಕಾಂಶ ಆಹಾರ. ಮಕ್ಕಳಿಗೆ ಆಚೆ ಸಿಗೋ ಬೇಕ್ರಿ ಐಟಮ್ಸ್ ಎಲ್ಲ ತಂದುಕೊಡೋ ಬದಲು ತಿಂಗಳಿಗೊಮ್ಮೆ ಅವಾಗವಾಗ ಈ ಥರ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನಾನಿವತ್ತು 1 ಲೀಟ್ರ್ ಗಿಣ್ಣು ಹಾಲನ್ನ ತೊಗೊಂಡಿದ್ದೀನಿ. ಹಾಲು ಚೆನ್ನಾಗಿ ಕುದಿ ಬರಬೇಕು. ಈ ಥರ ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು 3/4 ಕಪ್ನಷ್ಟು ಕಡಲೆ ಬೀಜನ ಫ್ರೈ ಮಾಡಿ ಸಿಪ್ಪೆ ತೆಗೆದು ಇಟ್ಕೊಳ್ಳಿ. ಈ ಥರ 3/4 ಕಪ್ನಷ್ಟು ಅವಲಕ್ಕಿ ತೊಗೊಳ್ಳಿ. ಅರ್ಧ ಲೋಟ ಕಡಲೆ ತೊಗೊಂಡು ಅದಕ್ಕೆ 3 ಏಲಕ್ಕಿನ ಹಾಕ್ಕೊಂಡು ಈ ಥರ ನುಣ್ಣಗೆ ಪುಡಿ ಮಾಡಿ ಇಟ್ಕೊಳ್ಳಿ. ನಾನು ಇಲ್ಲಿ 1 ಲೀಟ್ರ್ ಹಾಲು ಗಿಣ್ಣು ಮಾಡ್ತಾ ಇರೋದ್ರಿಂದ ಇದಕ್ಕೆ 300 ಗ್ರಾಮ್ ಬೆಲ್ಲ ಬೇಕಾಗುತ್ತೆ. ನಿಮಗೆ ಹೆಚ್ಚು ಸ್ವೀಟ್ ಬೇಕು ಅಂದರೆ ಮತ್ತೆ ಸೇರಿಸ್ಕೋಬೋದು. ಹಾಲು ಚೆನ್ನಾಗಿ ಕುದ್ದಿದೆ. ನಂತರ ಇದಕ್ಕೆ ಅವಲಕ್ಕಿನ ತೊಳೆದು 3/4 ಕಪ್ನಷ್ಟು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೆಲ್ಲನ ಚೆನ್ನಾಗಿ ಪುಡಿ ಮಾಡಿ ಸೇರಿಸಿದ ನಂತರ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಬೆಲ್ಲ ಹಾಕಿದ ನಂತರ ಅದು ಹಾಲು ಜೊತೆ ಸಂಪೂರ್ಣವಾಗಿ ಕರಗಬೇಕು. ಅಲ್ಲಿವರೆಗೂ ಅದನ್ನು ಮಿಕ್ಸ್ ಮಾಡಿ. ನಂತರ ಕಡಲೆ ಬೀಜನ ಸೇರಿಸಿ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ನಂತರ ಆಗಲೇ ಪುಡಿ ಮಾಡಿ ಇಟ್ಕೊಂಡಿದ್ದ ಕಡಲೆ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಕಡಲೆ ಪುರಿನ ಹಾಕಬೇಕು. ಕಡಲೆ ಪುರಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಹಾಫ್ ಲೀಟ್ರ್ ಆದರೂ ಬೇಕಾಗುತ್ತೆ. ಕಡಲೆಪುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಇಲ್ಲಿ ಒಂದು ಫುಲ್ ಕೊಬ್ಬರಿನ ತುರಿದು ಸೇರಿಸ್ತಾ ಇದ್ದೀನಿ. ನೀವು ಒಂದು ಅರ್ಧ ಹೋಳಷ್ಟು ಕಾಯಿನ ತುರಿದು ಸೇರಿಸ್ಬೋದು. ಕೊಬ್ಬರಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ನಿಮ್ಗೆ ಯಾವ್ದಿಷ್ಟ ಅದನ್ನು ಹಾಕ್ಕೊಳ್ಳಿ. ನಂತರ 2 ನಿಮಿಷ ಪ್ಲೇಟ್ ಮುಚ್ಚಿ ಹಾಗೆ ಲೋ ಫ್ಲೇಮಲ್ಲಿ ಇಡಿ. ನಂತರ ಬಿಸಿ ಬಿಸಿಯಾದ ಗಿಣ್ಣು ರೆಡಿ ಆಗುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.